ನೂರ ಐವತ್ತೈದನೇ ಗಾಂಧಿ ಜಯಂತಿ ಹಾಗೂ ಪ್ರಧಾನಿ narendra modi ಅವರು ಆರಂಭಿಸಿರುವ ಸ್ವಚ್ಛತಾ ಹಿ ಸೇವಾ ಅಭಿಯಾನ ಹತ್ತು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ದೆಹಲಿಯ ವಿಜ್ಞಾನ ಭವನದಲ್ಲಿಂದು ಒಂಬತ್ತು ಸಾವಿರದ ಆರುನೂರು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ನೈರ್ಮಲ್ಯ ಮತ್ತು ಸ್ವಚ್ಛತೆಗೆ ಸಂಬಂಧಿಸಿದ ಹಲವಾರು ಯೋಜನೆಗಳಿಗೆ ಪ್ರಧಾನಿ narendra modi ಚಾಲನೆ ಮತ್ತು ಶಿಲಾನ್ಯಾಸ ನೆರವೇರಿಸಿದರು. ಈ ವೇಳೆ ಕೇಂದ್ರ ವಸತಿ ಸಚಿವ ಮನೋಹರ್ ಲಾಲ್ ಖಟ್ಟರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
का पहला वाटर फोकस्ड मिशन दो हज़ार पंद्रह में पाँच सौ शहरों से शुरू हुआ, जिससे एक करोड़ नवासी लाख घरों को नल से स्वच्छ जल।
ಬಳಿಕ ಪ್ರಧಾನಿ, ಭಾರತವನ್ನು ಬಯಲು ಶೌಚಮುಕ್ತ ಮಾಡುವುದು, ಘನ ಮತ್ತು ದ್ರವ ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆಯಲ್ಲಿ ಸುಧಾರಣೆ ತರುವುದು ಸೇರಿದಂತೆ ಗ್ರಾಮ ಸ್ವಚ್ಛತೆ, ಪ್ರತಿ ವ್ಯಕ್ತಿಗೆ ಸುರಕ್ಷಿತ ಮತ್ತು ಸಮರ್ಪಕ ಕುಡಿಯುವ ನೀರು ಪೂರೈಕೆಯಂತಹ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಉದ್ದೇಶದಿಂದ ಅಭಿಯಾನ ಆರಂಭಿಸಲಾಯಿತು ಎಂದರು.
स्वच्छता का रास्ता तो महात्मा गांधी जी ने हमने आजादी के आंदोलन आजादी के बाद
ಕಳೆದ ಹತ್ತು ವರ್ಷಗಳಲ್ಲಿ ಸ್ವಚ್ಛ ಭಾರತ್ ಮಿಷನ್ ಹೊಸ ಮೈಲಿಗಲ್ಲನ್ನು ಸ್ಥಾಪಿಸಿದೆ.
स्वच्छता पर बिल्कुल ध्यान ही नहीं दिया गया।
ಇದು ಈ ಶತಮಾನದಲ್ಲೇ ವಿಶ್ವದ ಅತಿದೊಡ್ಡ ಮತ್ತು ಅತ್ಯಂತ ಯಶಸ್ವಿ ಜನಾಂದೋಲನವಾಗಿದೆ.
लेकिन लोगों ने सालों साल
ಈ ಯೋಜನೆಯು ಕೋಟ್ಯಾಂತರ ಭಾರತೀಯರ ಬದ್ಧತೆಯ ಸಂಕೇತವಾಗಿದೆ.
गांधी जी के नाम पर रास्ते खुले,
ಭಾರತೀಯರು ಇದನ್ನು ತಮ್ಮ ಜೀವನದ ಭಾಗವಾಗಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು.
गांधी जी के नाम पर तोड़े,
ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಗಾಂಧೀಜಿಯವರು ಸ್ವಚ್ಛತೆಯ ಹಾದಿಯನ್ನು ತೋರಿಸಿದ್ದರು.
उन्होंने गांधी जी
ಆದರೆ ಸ್ವಾತಂತ್ರ್ಯದ ನಂತರ ಸ್ವಚ್ಛತೆಯನ್ನು ದೇಶದ ಸಮಸ್ಯೆಯಾಗಿ ಪರಿಗಣಿಸಲಿಲ್ಲ.
उन्होंने गंदगी को, शौचालय के भाव को देश की समस्या माना ही नहीं।
ಶೌಚಾಲಯ ಮತ್ತು ಸ್ವಚ್ಛತೆಯ ಬಗ್ಗೆ ಮಾತನಾಡುವುದು ಪ್ರಧಾನಿಯ ಕರ್ತವ್ಯವಲ್ಲ ಎನ್ನುವ ಮನೋಭಾವ ಇತ್ತು.
ऐसा लग रहा है जैसे उन्होंने गंदगी को ही जिंदगी मान लिया।
ಆದರೆ ದೇಶದ ಜನರ ಸಾಮಾನ್ಯ ಜೀವನವನ್ನು ಸುಲಭಗೊಳಿಸುವುದು ಪ್ರಧಾನಿಯಾದವರ ಮೊದಲ ಕೆಲಸ ಎಂಬ ಧ್ಯೇಯದೊಂದಿಗೆ ಆರಂಭಿಸಿರುವ ಈ ಅಭಿಯಾನ ಇಂದು ಇಷ್ಟು ಬೃಹತ್ ಪ್ರಮಾಣದಲ್ಲಿ ಅನುಕೂಲ ಕಲ್ಪಿಸಿದೆ ಎಂದರು.
नतीजा ये हुआ कि मजबूरी में लोग गंदगी में ही रहने लगे।
ದೇಶದಲ್ಲಿ ಹನ್ನೆರಡು ಕೋಟಿಗೂ ಅಧಿಕ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ.
गंदगी रूटीन लाइफ का हिस्सा बन
ಸ್ವಚ್ಛತೆಯ ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಅರವತ್ತರಿಂದ ಎಪ್ಪತ್ತು ಸಾವಿರ ಮಕ್ಕಳ ಜೀವ ಉಳಿಯುತ್ತಿರುವುದಾಗಿ ವಿಶ್ವ ಆರೋಗ್ಯ ಸಂಸ್ಥೆ ವರದಿ ಮಾಡಿದೆ ಎಂದು ಪ್ರಧಾನಿ ಹೇಳಿದರು.
समाज जीवन में इसकी चर्चा तक होनी बंद हो गई। इसलिए जब मैंने लाल किले की प्राचीर से इस विषय विषय को उठाया तो देश में जैसे तूफान खड़ा हो गया।
ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ನೀರು ಮತ್ತು ಒಳಚರಂಡಿ ಘಟಕಗಳನ್ನು ನಿರ್ಮಿಸಲಾಗಿದೆ. ನಮಾಮಿ ಗಂಗೆಗೆ ಸಂಪರ್ಕ ಕಲ್ಪಿಸಲಾಗಿದೆ.
कुछ लोगों ने तो मुझे ताना दिया कि शौचालय और साफ सफाई की बात करना भारत के प्रधानमंत्री का काम नहीं।
ಸಗಣಿಯಿಂದ ಅನಿಲವನ್ನು ಉತ್ಪಾದಿಸಲು ಸ್ಥಾವರಗಳನ್ನು ನಿರ್ಮಿಸಲಾಗಿದೆ. ಕೃಷಿ ಭೂಮಿಯಲ್ಲಿ ಕೆಲಸ ಮಾಡದ ಹಸುಗಳಿಂದಲೂ ಆದಾಯ ಸಂಪಾದನೆ ಮಾಡುವ ಮಾರ್ಗ ತೋರುವ ಗೋವರ್ಧನ ಯೋಜನೆಯ ಆರಂಭಿಸಲಾಗಿದೆ ಎಂದು ಪ್ರಧಾನಿ ಹೇಳಿದರು.
ये लोग आज भी मेरा मजाक उड़ाते हैं।
ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಿಂದ ಕೋಟ್ಯಾಂತರ ಮಂದಿಗೆ ಉದ್ಯೋಗ ದೊರಕಿದೆ.
लेकिन साथियों,
ಯುನಿಸೆಫ್ ವರದಿಯ ಪ್ರಕಾರ ಒಂದೂವರೆ ಕೋಟಿ ಜನರಿಗೆ ಆರ್ಥಿಕ ಲಾಭ ದೊರೆತಿದೆ.
भारत के प्रधानमंत्री का पहला काम वही है जिससे
ಸ್ವಚ್ಛ ಭಾರತ್ ಅಭಿಯಾನವು ಪ್ರವಾಸೋದ್ಯಮ ಕ್ಷೇತ್ರಕ್ಕೂ ಸಹ ಉತ್ತೇಜನ ನೀಡುತ್ತಿದೆ ಎಂದು ತಿಳಿಸಿದರು.
मेरे देशवासियों का सामान्य जन का जीवन आसान हो।
मैं गंदगी नहीं करूंगा, पहली आदत ये।
ಈ ಮಧ್ಯೆ ಪ್ರಧಾನಿ ನರೇಂದ್ರ ಮೋದಿ ದೆಹಲಿಯ ವಿಜ್ಞಾನ ಭವನದಲ್ಲಿ ವಿದ್ಯಾರ್ಥಿಗಳ ಜೊತೆಗೂಡಿ ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದರು.
पक्का?
ಈ ವೇಳೆ ವಿದ್ಯಾರ್ಥಿಗಳಿಗೆ ಸ್ವಚ್ಛತೆಯ ಪ್ರಾಮುಖ್ಯತೆ ಕುರಿತು ಪ್ರಧಾನಿ ಕಿವಿಮಾತು ಹೇಳಿದರು.
प्लास्टिक को तुम त्याग दो, कपड़े का थैला ले लो तुम, घर की साफ सफाई कर लो, जीवन सरल बना लो तुम।